ಲಾಸ್ಟ್ ವಿಡಿಯೋದಲ್ಲಿ ನನ್ನ ಗಂಡನಿಗೆ ವೆಯ್ಟ್ ಗೇನ್ಗೆ ತೋರಿಸಿದ್ದೆ. ಈಗ ನಾನು ವೆಯ್ಟ್ ಲಾಸ್ಗೆ ನಾನು ಏನು ಕುಡಿತಾ ಇದ್ದೀನಿ ಅದನ್ನು ತೋರಿಸ್ತೀನಿ ಬನ್ನಿ. ಒಂದು ಸ್ಪೂನಷ್ಟು ನಾನಿಲ್ಲಿ ಓಟ್ಸ್ ತೊಗೊತಾ ಇದ್ದೀನಿ, ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ರೋಸ್ಟೆಡ್ ಓಟ್ಸೇನೆ, ಮತ್ತು ನಾನೊಂದ್ಸಲ ರೋಸ್ಟ್ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ಸೊ ಸ್ವಲ್ಪ ಅದನ್ನು ಬೆಚ್ಚಗೆ ಮಾಡ್ಕೊಳ್ಳಿ ಅಷ್ಟೇ, ಜಾಸ್ತಿ ಏನು ಇದು ಮಾಡೋದೆಲ್ಲ ಬೇಡ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಯಾಕಂದರೆ ಆಲ್ರೆಡಿ ರೋಸ್ಟ್ ಆಗಿರೋದ್ರಿಂದ, ರೋಸ್ಟೆಡ್ ಆಗಿರೋದ್ರಿಂದ. ನೆಕ್ಸ್ಟು ಇಲ್ಲಿ ನಾನು ಒಂದು ಸ್ಪೂನಷ್ಟು ಅಗಸೆ ಬೀಜ ಹಾಕ್ಕೊತಾ ಇದ್ದೀನಿ. ಇದು ನನಗೆ P C O D problem ಇದೆ, ಅದಕ್ಕೂ ಕೂಡ ಕ್ಲಿಯರ್ ಆಗುತ್ತೆ ಮತ್ತು ಸಣ್ಣ ಆಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕೆ ನಾನು ಪಿ ಸಿ ಒ ಡಿಗೆ ಪ್ರಾಬ್ಲಮ್ಗೆ ಏನೇನು ಸೊಲ್ಯೂಷನ್ ಇದೆ ಅದನ್ನೆಲ್ಲ ಹಾಕಿ ನಾನು ಟ್ರೈ ಮಾಡ್ತಾ ಇರೋದು. ಮತ್ತು ನಾನು ಒಂದು ಸ್ಪೂನು ಕುಂಬಳಕಾಯಿ ಬೀಜ ಮತ್ತು ಒಂದು ಸ್ಪೂನು ಸೂರ್ಯಕಾಂತಿ ಬೀಜ ಎರಡೂ ಒಂದೊಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವೀಟ್ಗೆ ನಾನಿಲ್ಲಿ ಹನಿ ಯೂಸ್ ಮಾಡ್ತಿಲ್ಲ, ಅವ್ರಿಗೆ ಹನಿ ಹಾಕಿದ್ದೆ, ನನಗೆ ಖರ್ಜೂರ ಬರುತ್ತಲ್ಲ, ಡೇಟ್ಸು, ಈ ಥರ ಸ್ವೀಟ್ ಇರೋದು, ಒಣಗಿರೋದಲ್ಲ, ಹಸಿ ಖರ್ಜೂರನೇ ಬರುತ್ತಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಇಲ್ಲ ಅಂದರೆ ಮೂರು ಅಷ್ಟೇ. ನಾನು ಇವಾಗ ಎರಡು ಹಾಕ್ಕೊತಾ ಇದ್ದೀನಿ, ಸಾಕು. ಇವಾಗ ಒಂದು ಎರಡು ಎರಡು ಮೂರು ಗೋಡಂಬಿ ಮತ್ತು ಎರಡು ಮೂರು ಬಾದಾಮಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೆರಡೆರಡು ದ್ರಾಕ್ಷಿ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಎಲ್ಲ ಹಾಕಕ್ಕೆ ಹೋಗಿಲ್ಲ. ಮತ್ತು ಇದು ಚಿಯಾ ಸೀಡ್ಸು ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ, ವೆಯ್ಟ್ ಲಾಸ್ಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತ, ಮತ್ತು ಹೀಟು ಕೂಡ ಕಂಟ್ರೋಲ್ ಮಾಡುತ್ತೆ ಅಂತ. ಸೊ ಇವಾಗ ಅದನ್ನು ನೆನೆಸಿಟ್ಟಿದ್ದೆ, ಮಾರ್ನಿಂಗೇ ನೆನ್ಸಿ ನೆನೆಸಿಟ್ಟಿದ್ದೆ, ಈವ್ನಿಂಗ್ ತನಕ ನೆಂದಿತ್ತದು. ಮತ್ತು ಒಂದು ಬಾಳೆಹಣ್ಣು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಫಸ್ಟ್ ರುಬ್ಕೊಂಡು ಬಂದು ಆಮೇಲೆ ಚಿಯಾ ಸೀಡ್ಸ್ ಏನು ನೆನೆಸಿಟ್ಟಿದ್ದೆನಲ್ಲ ಅದನ್ನು ಆಮೇಲೆ ಹಾಕ್ಕೊತೀನಿ. ಯಾಕಂದರೆ ಜಾಸ್ತಿ ನೀರು ಹಾಕ್ಬಿಟ್ರೆ ಇದು ಹಾಕಿರೋ ಡ್ರೈ ಫ್ರೂಟ್ಸ್ ಎಲ್ಲ ನುಣ್ಣಗಾಗಲ್ಲ, ಅದಕ್ಕೋಸ್ಕರ ಒಂದು ಸಲ ಮಿಕ್ಸಿ ಮಾಡ್ಕೊಂಡು ಬಂದು ಇವಾಗ ಈ ಥರ ಪೇಸ್ಟ್ ಆಗಿರುತ್ತೆ. ಇವಾಗ ಏನಿಟ್ಟಿದ್ದೆ ಚಿಯಾ ಸೀಡ್ಸ್ದು ನೆನೆಸಿ ಅದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಇದರಲ್ಲೇ ನೀರಿರೋದ್ರಿಂದ ನಾನು ಒಂದು ಸ್ವಲ್ಪ ಮಾತ್ರ ಸೋಯಾ ಮಿಲ್ಕ್ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಹಾಕಲ್ಲ. ಇದು ಸ್ವೀಟ್ನೆಸ್ ಇರುತ್ತೆ ಸ್ವಲ್ಪ, ಮತ್ತು ಇದು ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ. ಸೊ ಇದರಿಂದ ಏನು ಪ್ರಾಬ್ಲಮ್ ಇಲ್ಲ ಮಿಲ್ಕ್ ಹಾಕೋದ್ರಿಂದ. ಸೊ ಇವಾಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಬಂದು, ಇದು ಜಾರ್ ಬೇರೆ ತೊಗೋಬೇಕು ನಾನು, ಜ್ಯೂಸ್ಗೋಸ್ಕರನೇ ಅಂತ ಬೇರೆ ತೊಗೋಬೇಕು. ಅಲ್ಲಿ ತನಕ ಅಡುಗೆ ಮಾಡೋಕ್ಕೆ ಇಟ್ಕೊಂಡಿರೋ ಜಾರಲ್ಲೇ ರುಬ್ಕೊಂಡು ಮೇಂಟೈನ್ ಮಾಡ್ಕೊತಾ ಇದ್ದೀನಿ. ಇವಾಗ ಅದಕ್ಕೂ ಬಂಡವಾಳ ಹಾಕೋಷ್ಟು ಇಲ್ಲ, ಅದಕ್ಕೋಸ್ಕರ ಇವಾಗ ಚೆನ್ನಾಗಿ ರುಬ್ಕೊಂಡ್ಮೇಲೆ ಅದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿದ್ಬಿಡೋದು.
ಏನಪ್ಪ ಅಂದರೆ ಇದನ್ನು ನಾನು ನೈಟ್ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನೈಟ್ ಊಟ ಸ್ವಲ್ಪ ಕಂಟ್ರೋಲ್ ಮಾಡಬೇಕು, ಅದಕ್ಕೋಸ್ಕರ ನೈಟ್ ಊಟ ಸ್ಕಿಪ್ ಮಾಡಿಕೊಂಡು ಇದನ್ನು ಈ ಡ್ರಿಂಕ್ನ ನಾನು ಕುಡಿತಾ ಇದ್ದೀನಿ. ಅಥವಾ ಬೆಳಗ್ಗೆ ಟೈಮು ತಿಂಡಿ ಸ್ಕಿಪ್ ಮಾಡಿಬಿಟ್ಟು ಇದನ್ನು ಕುಡಿಬೋದು. ಎರಡರಲ್ಲಿ ಒನ್ ಟೈಮ್ ಸ್ಕಿಪ್ ಮಾಡಿ, ಬಟ್ ನಾಷ್ಟ ಮಾಡಬಾರ್ದು, ಇಲ್ಲ ಊಟ ಮಾಡಬಾರ್ದು ಇದನ್ನು ಕುಡಿದ್ಮೇಲೆ. ಒನ್ ಟೈಮ್ ಅಷ್ಟೇ. ಬೆಳಗ್ಗೆ ತಿಂಡಿ ಬದಲಿಗೆ ಇದನ್ನು ಕುಡೀರಿ, ತಿಂಡಿ ತಿನ್ಬೇಡಿ. ಇಲ್ಲ ಅಂದರೆ ಆಗಲ್ಲ ಅಂದರೆ ನೈಟ್ ಊಟದ ಬದಲಿಗೆ ಇದನ್ನು ಕುಡೀರಿ, ಊಟ ಮಾಡಬೇಡಿ. ಆ ಥರ ಡೈಲಿ ಎರಡು ಟೈಮ್ ಊಟ ಮಾಡಿ, ಒನ್ ಟೈಮು ಊಟ ಸ್ಕಿಪ್ ಮಾಡಿ, ಅದ್ರ ಬದಲು ಇದನ್ನು ರೀಪ್ಲೇಸ್ ಮಾಡಿ ಅಷ್ಟೇ. ದಪ್ಪ ಆಗಬೇಕು ಅನ್ನೋರು ಇದನ್ನು ಕುಡಿದ್ಬಿಟ್ಟು ಅದ್ರ ಜೊತೆಗೆ ಊಟ ಮಾಡಿ ಅಷ್ಟೇ, ಬೇರೆ ಏನಿಲ್ಲ. Okay, thank you for watching.